ನಮಸ್ಕಾರ. ಇವತ್ತೊಂದು ಸಬ್ಬಸಿಗೆ ಪರೋಟ ಮಾಡಿ ತೋರಿಸು ಅಂತ ತೋರಿಸ್ತಾ ಇದ್ದೀನಿ. ಇಲ್ಲಿ ಒಂದು ಮೂರು ಕಪ್ನಷ್ಟು ಗೋಧಿ ಹಿಟ್ಟು ತೊಗೊಂಡಿದ್ದೀನಿ. ಗೋಧಿ ಹಿಟ್ಟು ಯಾವುದಾದ್ರೂ ಮೈದಾ ಹಿಟ್ಟಲ್ಲಿ ಬೇಡ, ಜಿಗಿ ತುಂಬ ಬರ್ತದೆ. ಗೋಧಿ ಹಿಟ್ಟಲ್ಲಿ ಆದ್ರೆ ತುಂಬ ಚೆನ್ನಾಗಿ ಬರ್ತದೆ. ಗೋಧಿ ಹಿಟ್ಟನ್ನೇ ತೊಗೊಳ್ಳಿ. ಇಲ್ಲಿ ಒಂದು ಕಟ್ಟು ಸಬ್ಬಸಿಗೆ ತೊಗೊಂಡು ಸಣ್ಣಗೆ ತೊಳೆದು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಸ್ವಲ್ಪ ಕೊತ್ತಂಬರಿ, ಪುದೀನ ಮತ್ತು ಒಂದಿಷ್ಟು ಕರಿಬೇವು ತೊಗೊಂಡಿದ್ದೀನಿ. ಸ್ವಲ್ಪ ಸ್ವಲ್ಪ ಒಂದೊಂದು ಮುಷ್ಟಿಯಷ್ಟು ನನ್ನ ಕೈಲಿ ತೊಗೊಂಡು ಸಣ್ಣ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಎಲ್ಲ ಸೇರಿಸುವ ಇದಕ್ಕೆ ಹಿಟ್ಟಿಗೆ, ಗೋಧಿ ಹಿಟ್ಟಿಗೆ. ಒಂದು ಚಮಚದಷ್ಟು ಧನಿಯಾ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಒಂದು ಚಮಚದಷ್ಟು ಜೀರಿಗೆ ಹಾಕ್ಕೊಳ್ತಾ ಇದ್ದೀನಿ. ಒಂದು ಚಮಚ ಇದನ್ನು ತೊಗೊಂಡಿದ್ದೀನಿ, ಅಜ್ವಾನ್ ತೊಗೊಂಡಿದ್ದೀನಿ. ಶುಂಠಿ ಬೆಳ್ಳುಳ್ಳಿ ಜಜ್ಜಿ ಪೇಸ್ಟ್ ಮಾಡಿ ಇಟ್ಟಿದ್ದೀನಿ. ಹಸಿ ಖಾರ ತೊಗೊಂಡಿದ್ದೀನಿ. ಖಾರಕ್ಕೆ ನೋಡಿಕೊಂಡು ಅಚ್ಚ ಖಾರನೂ ಹಾಕ್ಕೊಬೋದು, ಹಸಿ ಖಾರನೂ ಹಾಕ್ಕೊಬೋದು. ನಾನಿಲ್ಲಿ ಹಸಿ ಖಾರ ತೊಗೊಂಡಿದ್ದೀನಿ. ನನ್ನ ಕೈಲಿ ತಿಕ್ಕಿಬಿಟ್ಟು ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿರ್ತದೆ ಪರಿಮಳ. ಜೀರಿಗೆ ಕೂಡ ತಿಕ್ಕಿ ಹಾಕ್ಕೊಳ್ಳಿ, ಒಂದು ಸ್ವಲ್ಪ ಫ್ಲೇವರ್ ಬಿಡ್ತದೆ ಅಂದರೆ. ಶುಂಠಿ ಬೆಳ್ಳುಳ್ಳಿ ಹಸಿ ಖಾರ ಸೇರಿಸ್ತಾ ಇದ್ದೀನಿ. ಎಲ್ಲನೂ ಒಂದು ಸಲ ಮಿಕ್ಸ್ ಮಾಡ್ಕೊಳ್ಳಿ. ಸೇರಿಸಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ಉಪ್ಪು ಸೇರಿಸ್ತಾ ಇದ್ದೀನಿ. ರುಚಿಗೆ ಎಷ್ಟು ಬೇಕು ನೋಡಿಕೊಂಡು ಅಷ್ಟು ಉಪ್ಪು ಸೇರಿಸ್ಕೊಳ್ಳಿ. ಒಂದು ಅರ್ಧ ಚಮಚದಷ್ಟು ಅರಿಶಿನ ಹಾಕ್ಕೊಳ್ತಾ ಇದ್ದೀನಿ. ಎಲ್ಲವನ್ನು ಮಿಕ್ಸ್ ಮಾಡ್ಕೊಳ್ಳುವ. ಈಗ ಚೆನ್ನಾಗಿ ಎಲ್ಲ ಹಿಟ್ಟಿಗೆ ಹಿಡಿಯೋ ತನಕ ಒಂದು ಎರಡು ಸ್ಪೂನ್ ಎಣ್ಣೆ ಸೇರಿಸಿ ಎಣ್ಣೆ ಸೇರಿಸಿ ಹಿಟ್ಟಿನಾದಿ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಮೊಸರಿದ್ರೂ ಕೂಡ ಹಾಕ್ಕೋಬೋದು. ತುಂಬ ಅಂದರೆ ತುಂಬ ಸರಿಯಾಗಿ ಬರ್ತೈತೆ. ಮೊಸರು ಹಾಕ್ಕೊಂಡ್ರು ಕೂಡ ರುಚಿ ಹೆಚ್ಚಾಗ್ತದೆ ಪರೋಟದ್ದು. ನೋಡಿ, ಎಲ್ಲ ಹಿಟ್ಟಿಗೆ ಹಿಡಿಯೋ ತನಕ ಕಲಸ್ಕೊಂಡು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಈಗ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಕಲಿಸ್ತಾ ಹೋಗುವ. ಇದು ಆರೋಗ್ಯ ಕೂಡ ತುಂಬ ಒಳ್ಳೆಯದು. ಮಕ್ಕಳು ಸಬ್ಬು ತಿನ್ನೋದಿಲ್ಲ ಅಂತ ಹೇಳುವಾಗ ಈ ಥರ ಮಾಡಿಕೊಟ್ರೆ ಅವ್ರಿಗೆ ಗೊತ್ತೇ ಆಗೋದಿಲ್ಲ, ಬಾಯಿಗೆ ತುಂಬ ರುಚಿಯಾಗಿ ತಿಂತಾ ಇರ್ತಾರೆ. ಈಗ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಗಟ್ಟಿ ಕಲಿಸ್ತಾ ಹೋಗುವ. ಚಪಾತಿ ಹಿಟ್ಟಿನ ಅದಕ್ಕೆ ಬೇಡ, ಸ್ವಲ್ಪ ಅದಕ್ಕಿಂತ ಗಟ್ಟಿ. ನೋಡಿ, ಈ ಹದ ಇದ್ದರೆ ಸಾಕು. ಕೈಲಿ ಒತ್ತಿ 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 ನಾದಿದಷ್ಟು ಚೆನ್ನಾಗಿ ಬರ್ತದೆ ಪರೋಟ. ಸಂಜೆ ತಿಂಡಿಗೆ ಆಗ್ಬೋದು, ಬೆಳಗ್ಗೆ ನಾಷ್ಟಕ್ಕೂ ಆಗ್ಬೋದು, ಯಾವುದಕ್ಕಾದ್ರೂ ಆಗ್ತದೆ. ಮಧ್ಯಾಹ್ನ ಲಂಚ್ ಬಾಕ್ಸಿಗೆ ಆಗ್ಬೋದು. ಒಳ್ಳೆ ರೆಸಿಪಿ ಮಾತ್ರ, ನೀವು ಸಹ ಟ್ರೈ ಮಾಡಿ. ಹಿಟ್ಟು ಒಂದು ಇಪ್ಪತ್ತು ನಿಮಿಷ ಬಿಟ್ಟಿದ್ದೆ ನಾದಿಟ್ಟು. ನೋಡಿ ಯಾವ ಥರ ಸಾಫ್ಟಾಗಿ ಚೆನ್ನಾಗಿ ಬಂದಿದೆ. ಈಗ ನಾವು ಯಾವ ಥರ ಮಾಡ್ತೀವಿ ಪರೋಟ, ಎಷ್ಟು ದೊಡ್ಡದು ಬೇಕೋ ಸಣ್ಣದು ಬೇಕೋ ನೋಡಿಕೊಂಡು ಅಷ್ಟು ಹುಳಿ ತೊಗೊಂಡು ಒಣ ಹಿಟ್ಟು ಹಚ್ಚಿ ಲಟ್ಟಿಸ್ತೀನಿ. ಎಣ್ಣೆ ಹಚ್ಚಿ ಕೂಡ ಮಾಡ್ಬೋದು. ನಾನು ಇಲ್ಲಿ ಒಣ ಹಿಟ್ಟು ಲಟ್ಟಿಸ್ತಾ ಇದ್ದೀನಿ. ಗೋಧಿ ಹಿಟ್ಟು ತೊಗೊಂಡಿದ್ದೀನಿ, ಅದರಲ್ಲೇ ಲಟ್ಟಿಸಿ ತೋರಿಸ್ತಾ ಇದ್ದೀನಿ ನಿಮ್ಗೆ. ತುಂಬ ಅಂದರೆ ತುಂಬ ಸರಿಯಾಗಿ ಬರ್ತದೆ. ಅದೇನು ಎಲ್ಲಿ ಕಟ್ಟಾಗಲ್ಲ, ಏನಿಲ್ಲ. ಕಡ್ಡಿ ಹಾಕಲಿಕ್ಕಿಲ್ಲ, ಸಬ್ಬಸಿಗೆ ಮಾತ್ರ ಸೊಬ್ಬು ಮಾತ್ರ ತೆಗೆದು ಕಟ್ ಮಾಡಿ ಹಾಕಬೇಕು. ಅಂದರೆ ಚೆನ್ನಾಗಿ ಕರೆಕ್ಟ್ ಬರ್ತದೆ. ನೋಡಿ, ಈ ಥರ ಲಟ್ಟಿಸ್ತಾ ಹೋಗಬೇಕು. ಸ್ವಲ್ಪ ದಪ್ಪನೇ ಇರಲಿ, ತೀರ ತಿಳುವಂತ ಏನು ಬೇಡ. ನೋಡಿ, ಈ ಥರ ಮಾಡಿದರೆ ದುಂಡಾಗಿ ಬರ್ತದೆ. ಅದೇ ನಾವು ಬೇಕಂದರೆ ಸ್ವಲ್ಪ ಎಣ್ಣೆ ಹೆಚ್ಚು ಫೋಲ್ಡ್ ಮಾಡಿಕೊಂಡು ಟ್ರಯಾಂಗಲ್ ಶೇಪಲ್ಲಿ, ಡೈಮಂಡ್ ಶೇಪಲ್ಲಿ ಯಾವ ಶೇಪ್ ಬೇಕು ಪರೋಟ ಆ ಶೇಪಿಗೆ ಮಾಡ್ಕೋಬೋದು. ನಾನು ಇದನ್ನ ಇನ್ನೂ ಒಂದು ಶೇಪ್ ಮಡಚಿ ಮಾಡ್ತಾಯಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬಂತು, ಎಲ್ಲಿ ಸಹ ಕಟ್ಟಾಗಲಿಲ್ಲ. ನೋಡಿ, ಇದಕ್ಕೆ ಎಣ್ಣೆ ಹಚ್ತಾ ಇದ್ದೀನಿ. ನೀವು ಹೀಗೆ ಕೂಡ ಮಾಡ್ಕೊಂಡು ಹೀಗೇ ತಿನ್ಬೋದು. ಇದಕ್ಕೇನು ಚಟ್ನಿ ಬೇಕಾಗಿಲ್ಲ, ಏನು ಬೇಕಾಗಿಲ್ಲ. ಸ್ವಲ್ಪ ಒಣ ಹಿಟ್ಟು ಉದುರಿಸ್ತಾಯಿದ್ದೀನಿ.
ನಾನಿಲ್ಲಿ ಏನು ಮಾಡಿಲ್ಲ, ಇದಕ್ಕೆ ಚಟ್ನಿ ಗಿಟ್ನಿ ಹೀಗೇ ಮಾಡ್ತಾಯಿದ್ದೀನಿ. ಮಾಡಿ ಈ ಥರ ಫೋಲ್ಡ್ ಮಾಡಿ ಸ್ವಲ್ಪ ಲಟ್ಟಿಸ್ಬೇಕು ಅಷ್ಟೇ. ಆಯ್ತು. ಈಗ ಅದರದ್ದು ಸ್ವಲ್ಪ ಒಣ ಹಿಟ್ಟಲ್ಲಿ ಎದ್ದಿ ನೋಡಿ ಈ ಥರ ಮಾಡಿದರೆ ಆಯಿತು. ತುಂಬ ಅಂದರೆ ತುಂಬಾ ಸರಿಯಾಗಿ ಬರ್ತದೆ, ಏನಾಗೋದಿಲ್ಲ ಅದಕ್ಕೆ, ಎಲ್ಲಿ ಸಹ ಕಟ್ಟಾಗೋದಿಲ್ಲ, ತುಂಬ ಚೆನ್ನಾಗಿ ಬರ್ತದೆ. ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕಿ ಬೇಯಿಸ್ಕೊಳ್ಳುವಾಗ ಹಂಚಲ್ಲಿ ಕಾವಲಿಯಲ್ಲಿ ಬೇಯಿಸ್ಕೊಳ್ಬೇಕು, ಪದ್ರ ಪದರವಾಗಿ ಬರ್ತದೆ ನೋಡಿ. ಈ ಥರ ಇದ್ದರೆ ಸಾಕು. ಈಗ ಬೇಯಿಸುವ ಹಂಚಲ್ಲಿ ಹಾಕಿ. ಹಂಚು ಕೂಡ ಗರಂ ಆಗಿದೆ. ಈಗ ಈ ಥರ ಹಾಕ್ಕೊಂಡ ಮೇಲೆ ಸ್ವಲ್ಪ ಎಣ್ಣೆ ಹಾಕಿ ಕೈಲಿ ಅಭ್ಯಾಸ ಕೈಲೇ ಹೊಳಸ್ಬೋದು, ಇಲ್ಲಾಂದರೆ ಚಮಚ ತೊಗೊಂಡು ಹೊಳಸ್ಬೋದು, ಕೈಲಿ ಸುಡ್ತದಂದ್ರೆ. ಈಗ ಬೇದಿದೆ ಒಂದು ಕಡೆ, ಒಂದು ಸೈಡಿಂದ ಒಂದು ಸೈಡಿಗೆ ಹೊಳಸಿ ಹಾಕೋದು. ನೋಡಿ ಎಷ್ಟು ಸರಿಯಾಗಿ ಬಂದಿದೆ, ಅಷ್ಟು ಚೆನ್ನಾಗಿ ಬರ್ತದೆ. ಸಬ್ಬು ಕೂಡ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಈ ಥರ ಸಂಜೆ ಬೆಳಗ್ಗೆ ಯಾವಾಗ ಬೇಕಾದರೂ ಮಾಡ್ಕೊಂಡು ತಿನ್ಬೋದು. ಮಕ್ಕಳಿಗೆ ಕೂಡ ಈ ಥರ ಮಾಡಿಕೊಟ್ರೆ ಖುಷಿಯಿಂದ ತಿಂತಾರೆ. ಎರಡು ಕಡೆ ಚೆನ್ನಾಗಿ ಬೇಯಿಸ್ಕೊಂಡು ತೊಗೊಳ್ಳಿ. ಫ್ರೈ ಮಾಡ್ಕೊಂಡು ಎಣ್ಣೆ ಹಾಕಿ, ಎಣ್ಣೆ ತುಪ್ಪ ಯಾವುದಾದ್ರೂ ಹಾಕ್ಕೋಬೋದು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಇದೇ ಥರ ಎಲ್ಲವನ್ನು ಮಾಡುವ. ಇನ್ನೊಂದು ಕೂಡ ಮಾಡಿ ತೋರಿಸ್ತಾ ಇದ್ದೀನಿ ನಿಮಗೆ ನಾನು. ಈಗೂ ಮಾಡ್ಕೋಬೋದು, ನಾ ಈಗ ಮೊದಲು ಮಾಡಿದಾಗೆ ಹಾಗೂ ಮಾಡ್ಕೋಬೋದು. ಈ ಥರ ದೊಡ್ಡದಾಗಿ ಲಟ್ಟಿಸ್ಕೊಂಡು ಇದಕ್ಕೆ ಎಣ್ಣೆ ಹಾಕಿ ನಾಲ್ಕು ಸೈಡು ಫೋಲ್ಡ್ ಮಾಡ್ಕೋಬೇಕು. ಈ ಥರ ಒಣ ಹಿಟ್ಟು ಬೇಕಾದರೂ ಹಾಕ್ಕೋಬೋದು, ಪದ್ರ ಪದರವಾಗಿ ಬಿಸ್ತದೆ. ಹಾಕ್ಕೊಂಡು ಈ ಥರ ಮಡಚಿ ನೋಡಿ, ಸುಲಭ ಮಾತ್ರ ಮೆಥಡ್ ಮಾಡಲಿಕ್ಕೆ. ಮತ್ತು ಒಣ ಹಿಟ್ಟಲ್ಲಿ ಎದ್ದಿ ನಮ್ಗೆ ಯಾವ ಥರ ಬೇಕೋ ಆ ಥರ ಲಟ್ಟಿಸ್ಕೋಬೋದು. ತಿಳು ಬೇಕಂತ ತಿಳು, ದಪ್ಪ ಬೇಕಂತ ದಪ್ಪ. ಇದು ಪರೋಟ ಅಲ್ವಾ, ಸ್ವಲ್ಪ ದಪ್ಪ ಇದ್ದರೆ ಚೆನ್ನಾಗಿರ್ತದೆ. ನೋಡಿ ಈ ಥರ ಲಟ್ಟಿಸ್ತಾ ಹೋಗಬೇಕು. ರೌಂಡಾಗಿ ಲಟ್ಟಿಸಿ ತೋರಿಸಿದ್ದೀನಿ ನಿಮಗೆ ನಾನು. ನೋಡಿ ಈ ಥರನೂ ಮಾಡ್ಕೋಬೋದು. ಈಗ ಹಂಚಲ್ಲಿ ಹಾಕಿ ಫ್ರೈ ಮಾಡು. ಬಿಸಿ ಮಾಡ್ಲಿಕ್ಕೆ ಹಾಕಿದ್ದೀನಿ. ಮೇಲೆ ತಳಗ ಎಣ್ಣೆ ಹಾಕಿ ಉರಿ ಉರಿಯನ್ನು ಮಧ್ಯಮ ಇಟ್ಕೊಂಡು ಚೆನ್ನಾಗಿ ಬೇಯಿಸ್ಕೊಂಡು ತಗೊಳ್ಬೇಕು. ಸೈಡ್ ಬೇಯ್ದಿದೆ, ಈಗ ಇನ್ನೊಂದು ಸೈಡ್ ಕೂಡ ಹಳಸಿ ಹಾಕೋತಾ ಇದ್ದೀನಿ. ನೋಡಿ ಯಾವ ಥರ ಬಂತು, ಅದಕ್ಕಿಂತ ಇದೇ ಮಸ್ತಾಗಿ ಬಂತು. ನೀವು ಈ ಥರ ಕೂಡ ಮಾಡ್ಕೋಬೋದು. ತಿನ್ನಲಿಕ್ಕೆ ಕೂಡ ತುಂಬ ರುಚಿಯಾಗಿರ್ತದೆ. ಎಲ್ಲವನ್ನು ಇದೇ ಥರ ಮಾಡ್ತಾ ಹೋಗ್ಬೋದು. ನೋಡಿ ಸಬ್ಬಸಿಗೆ ಪರೋಟ ರೆಡಿ ಆಯಿತು. ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ, ಸಾಫ್ಟ್ಗಳು ಅಷ್ಟೇ ಸಾಫ್ಟಾಗಿ ಬಂದಿದೆ. ಒಳಗಡೆ ಪದ್ರ ಪದರವಾಗಿ ಯಾವ ಥರ ಬಂದಿದೆ ನೋಡಿ. ಈ ಥರ ಮನೆಯಲ್ಲಿ ನೀವು ಸಹ ಮಕ್ಕಳಿಗೆ ಮಾಡಿಕೊಡಿ, ಅಷ್ಟು ರುಚಿ ಅಂದರೆ ರುಚಿಯಾಗಿರ್ತವೆ. ನಾನು ಟಮಾಟೆ ಕೆಚಪ್ ಇಟ್ಟಿದ್ದೀನಿ, ನೀವು ಚಟ್ನಿ ಆಗಲಿ ಮೊಸರಾಗಲಿ ಯಾವುದಾದ್ರೂ ಇಟ್ಕೊಂಡು ತಿನ್ಬೋದು. ತುಂಬ ಅಂದರೆ ತುಂಬ ಸರಿಯಾಗಿ ಬರ್ತಾಯಿದೆ ನೋಡಿ. ಎಷ್ಟು ಚೆನ್ನಾಗಿ ಅಂದರೆ ಅಷ್ಟು ರುಚಿ ಅಂದರೆ ಹೇಳೋದು ಬೇಡ, ಅಷ್ಟು ಚೆನ್ನಾಗಾಗಿದೆ. ಟ್ರೈ ಮಾಡಿ ಹೇಗೆ ಬಂತಂತ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ನನ್ನ ಚಾನಲ್ಗೆ. ಹೇಗೆ ಬಂತಂತ ತಿಳಿಸೋದು ಮಾತ್ರ ಮರಿಬೇಡಿ.